ಹೋಗಿದೆ ಸರ್.
ಹ್ಮ್
ಎರಡು ಹತ್ರ ಎಂಟುನೂರು ಆ ಥರ ಇದೆ.
ಇದೆಲ್ಲ ಯಾರಿಗೆ ಹೋಗಿದೆಯಮ್ಮ?
ಸರ್, ಈ ಥರ ಸ್ವಲ್ಪ ನಿನ್ನೆ ಎಲ್ಲ ಇಲ್ಲೇ ರೆಡಿ ಮಾಡಿ ಸ್ವಲ್ಪ ಬರ್ತಾ ಇದ್ದೀವಿ ಸರ್.
ಹ್ಮ್
ಅದು ಸಿವಿಲ್ ಕೋರ್ಟ್ ಆದೇಶಗಳು ಸರ್, ಸಿವಿಲ್ ಕೋರ್ಟ್ ಆದೇಶಗಳಿದ್ದಾಗ ಮಾತ್ರ ಆರ್ ಐಯಿಂದ ರಿಪೋರ್ಟ್ ಆಗಿದೆ.
ಯಾಕೆ ಆರ್ಐಗೆ ಹಾಕಿದ್ದೀರಾ?
ವಿಲೇಜಸ್ ಕೋರ್ಟ್ ಕೋರ್ಟ್ ಆದೇಶ ಕಡತಗಳು
ಏನ್ ಆರ್ I ಹತ್ರ ಯಾಕೆ ರಿಪೋರ್ಟ್ ತಗೋತೀರಾ?
ಸರ್, ಪ್ರೆಸೆಂಟ್ ಆದೇಶ ಕೆಲವೊಂದು ಕೋರ್ಟ್ ಚೇಂಜ್
ಸಿವಿಲ್ ಕೋರ್ಟ್ ಆದೇಶದ ಆರ್ I ಹತ್ರ ರಿಪೋರ್ಟ್ ತಗೋತೀರಾ?
ಅಂದರೆ ಸರ್, ಕೆಲವೊಂದು ಕೋಡ್ ವ್ಯತ್ಯಾಸ, ಈಗ ಹಳೆ ಚೇಂಜಸ್ ಆಗಿದೆ.
ಆಗಿರ್ತಾವಲ್ಲ ಸರ್, ಪ್ರೆಸೆಂಟ್ ಆದೇಶ ಇವೆಲ್ಲ ಈಗ ಸಾಯಿಲ್ ಸಾಯಿಲ್ ಹಾಕಿ ಮತ್ತೆ
ಎಷ್ಟು ಮಾಡ್ತಾ ಇದ್ದೀರಿ ಅವರೇಜ್ ವಾರಕ್ಕೆ?
ಸರ್. ಇದು ಈಸಿ ಕೇಸ್ಗಳಿಗೆಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಅಲ್ಲೇ ಕ್ಲಿಯರ್ ಆಗ್ತಾ ಇದೆ ಸರ್.
ಸ್ಕ್ಯಾನಿಂಗ್
ಎಷ್ಟು ಎಷ್ಟಾಗಿದೆಯಮ್ಮ ಲಾಸ್ಟ್ ವೀಕಲ್ಲಿ ನಿಮ್ಮಲ್ಲಿ?
ಇಷ್ಟು ಸೈನ್ ಇದೆ.
ಎಷ್ಟು ಡಿಸ್ಪೋಸ್ ಆಗಿದೆ ನಿಮ್ಮ ಗಿದ್ದ ಹೋಬಳಿಯಿಂದ?
ಅದೇ ಇವಾಗ ಕ್ಲೋಸ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ ಸರ್. ಇಲ್ಲಿ ಭೂಮಿ ಸೆಕ್ಷನ್
ಎಷ್ಟು ಎಷ್ಟು ಪೆಂಡಿಂಗ್ ಇದೆ ನಿಮ್ಮ ಮೂರು ಜನ ಹತ್ರ? ನಿಮ್ಮ ಹತ್ರ ಎಷ್ಟಿದೆಯಮ್ಮ? ಹಾ, ನಿಮ್ಮ ಹತ್ರ
ಕೆರಗೋಡು.
ಹೋಬ್ಳಿ ವೈಸ್ ಡಿವೈಡ್ ಮಾಡಿದ್ದೀರಾ?
ಹಾಂ ಸರ್, ಕೆರಗೋಡು ಬಸರಹಳ್ಳಿ ಅಂದರೆ ಫೈಲ್ಸ್ ಜಾಸ್ತಿ ಇದೆ ಸರ್, ಹಂಗಾಗಿ ಹೋಬಳಿ ವೈಸ್ ಡಿವೈಡ್ ಮಾಡಿದೆ ಸರ್.
ಏಕೆ? ಹ್ಮ್ ಇನ್ನು ಆರ್ನೂರ ಹದಿನೇಳು ಬಾಕಿ ಇದೆಯಲ್ಲಮ್ಮ? ಹ್ಮ್
ಫೈಲ್ ಸ್ವಲ್ಪ ಜಾಸ್ತಿ ಬರುತ್ತೆ
ಅದೇ
ತುಂಬಾ ಬರ್ತದೆ, ನೀವು ಫಾಲೋ ಅಪ್ ಮಾಡಿ ತರಿಸ್ಬೇಕು.
ಅಂದ್ರೆ ಬಂದಿರೋದು ಅಟೆಂಡ್ ಮಾಡೋದು ಜನಗಳು ಹಾಗೆ ಸರ್.
ಹಾ ಹೌದಮ್ಮ, ನೀವು ಬಂದೆಲ್ಲ ಅರ್ಜಿನ ನೀವು ಆರೇ ಕಳಿಸ್ತೀನಿ ಅಂದ್ರೆ ಆಗಲ್ಲ, ಎಲ್ಲವನ್ನೂ ಆರೇ ಯಾಕೆ ಕಳಿಸ್ತೀರಿ?
ಇಲ್ಲ ಸರ್, ಈಗ ಓನ್ಲಿ ಈಗ ಇಲ್ಲೇ ನಮ್ಮ ಹತ್ರಲ್ಲೇ ಕ್ಲಿಯರ್ ಮಾಡ್ತೀವಿ ಸರ್.
ಇಲ್ಲ ಸರ್,
ಹ್ಮ್ ಈಗ
ಈ ಕರಾಪ್ ಇವೆಲ್ಲ ಇಲ್ಲೇ ರೆಡಿ ಮಾಡಿ
ಎಲ್ಲ ಡಿ ಡಿ ಎಲ್ ಆರ್ ಆದೇಶಗಳು ಇಲ್ಲೇ ನಾವೇ ಇದು ಮಾಡ್ತೀವಿ.
ಈಗ ಆಧಾರ್ ಖುಲಾಸೆ ಆಯ್ತನಪ್ಪ, ಕೋರ್ಟ್ ಆದೇಶ ಇಲ್ಲ ಇಮಿಡಿಯೇಟ್ ಆಗಿ ಮಾಡಿ.
ಇಟ್ಕೊಂಡಿದ್ದೀವಿ. ಅದೆಲ್ಲ ಇಲ್ಲೇ ಮಾಡ್ತೀವಿ. ಅದೆಲ್ಲ ಇಲ್ಲೇ ಮಾಡ್ತೀವಿ ಸರ್.
ಹಾ,
ಇದಿಷ್ಟು ಈಗ ಎಲ್ಲ ಆಗಿದೆ ಸರ್. ಭೂಮಿ ಸೆಕ್ಷನ್ ಮಾಡಬೇಕು, ಸ್ಟ್ರೈಕ್ ಇದೆ.
ಟೋಟಲ್ ನಿಮ್ದು ಎಷ್ಟಿದೆ?
ಇದೆ ಸರ್, ಜಾಸ್ತಿ ಇದೆ ಸರ್.
ಇವರು
ತುಂಬಾ ಸ್ಲೋ ಇದೆ.
ಓಕೆ,
ಹಳೆ ಸಿಸ್ಟಮ್ಗಳು ಸರ್.
ಅವು ಸ್ವಲ್ಪ ಹಳೆ ಸಿಸ್ಟಮ್ಗಳು ಸರ್, ಅಪ್ಡೇಟ್ ಮಾಡ್ತಾ ಇದ್ದೀವಿ ಸರ್.
ಈಗ ನಾನು ಸಾಹೇಬರು ಪ್ರಿಂಟ್ ತೆಗಿಯಕ್ಕೆ ಹೇಳಿದ್ರು, ಕಾಲು ಗಂಟೆ ಒಂದು ಸಿಸ್ಟಮ್ ರೆಡಿ.
ಆಯ್ತು, ಅಪ್ಡೇಟ್ ಮಾಡಿಸಿ.
Yes sir.
Update ಮಾಡ್ಸಕ್ಕಾಗಲ್ವಾ?
ಅಲ್ಲ, ಈಗ ಎಲ್ ಎನ್ ಡಿ ಇಬ್ಬರು ಇದ್ದಾರೆ ಸರ್, ಹೇಮಾ.
ಈ ಆಫೀಸ್ ಯಾರು ಮಾಡ್ತಾ ಇದ್ರಮ್ಮ? ಈ ಆಫೀಸ್ ಮಾಡ್ತಾ ಇದ್ದೀರಾ?
ಹಾಂ, ಎಲ್ಲರೂ
ಎಷ್ಟು ಇದೆ ನಿಮ್ಮ ಹತ್ರ ಈ ಆಫೀಸಲ್ಲಿ?
ಟೋಟಲ್ ಅರವತ್ತೈದು.
ಕಂಪ್ಯೂಟರ್ ಟೈಪ್ ಮಾಡಕ್ ಬರುತ್ತೆ ನಿಮ್ಗೆ?
ಬನ್ನಿ ಬನ್ನಿ ಕ್ಯಾಮ್ರಾದವ್ರು ಬಿಡಿ.
ಮಾಡಿದ್ದೀರಾ ನೀವು? ಎಷ್ಟಿದೆ ನಿಮ್ಮ ಹತ್ರ? ಹಾ, ಏನ್ ನೋಡ್ಬೇಕು ನೀವು?
ಈ ಆಫೀಸ್ ಪೆಂಡೆನ್ಸಿ
L N D L N D ಏನ್ ನೋಡ್ತಾರೆ?
ಅದೇ ಸರ್, ಎಲ್ ಎನ್ ಡಿ ಹೋಬಳಿ ವೈಸ್ ಡಿವೈಡ್ ಮಾಡಿ ಅವನು ಕಸ್ಬಾ ಕೊತ್ತತ್ತಿ ಇದು ಮಾಡ್ತಾನೆ.
ಎಲ್ ಎನ್ ಡಿ ನಿಮ್ಮಲ್ಲಿ ಯಾಕೆ ಇಟ್ಕೊಂಡಿದ್ದೀರಾ?
ಹಾಂ
ಐದು ಸೆಕ್ಷನ್ ಇಲ್ಲ.
ಸರ್, ಇಲ್ಲ, ಇಲ್ಲಿ ಅಲ್ಲಿ ಜಸ್ಟ್ ಹೈಲೈಟ್ ತರ ಮಾಡಿ.
ಯಾವ ಜನರು ಇವೆಲ್ಲ? ಒಂದು
ಬೇಜಾರು
ಅಷ್ಟು ಎಂಟ್ರಿ ಮಾಡಿದಿರಿ ಇಷ್ಟು ಅಲ್ಲಿ ಎಂಟ್ರಿ ಮಾಡಿದ್ದೀರಮ್ಮ? ಹನ್ನೆರಡು.
ಹ್ಮ್
ಸೀರಿಯಲ್ ನಂಬರ್ ಕೊಡೋಲ್ಲ ಎಷ್ಟೋ ನೀವು ಕಂಟಿನ್ಯೂಟಿ ನಂಬರ್ ಕೊಡ್ತೀರಲ್ಲಮ್ಮ. ಟ್ವೆಂಟಿ ಫೈವ್ ಅಂತ ಎಂಟ್ರಿ ಆಗಿದೆ ಅಂತ ಹೇಳಿ ಎಲ್ಲರಿಗೂ ಇನ್ವೈಟ್ ಮಾಡಿ ಕಳಿಸ್ತಾ ಇದ್ದೀರಾ? ಅಶೋಕ್ ಕುಮಾರ್ ಇಲ್ಲಿ ಇದ್ದಾರೆ ಕೇಳಿ. ಯಾವ್ದಾರು ಎಲ್ಲಿದೆ ರೆಕಾರ್ಡ್ ರೂಮ್ನಲ್ಲಿ?
ಇಲ್ಲಿ
ಹಾ,
ಹೊಸದಾಗಿ ರ್ಯಾಕ್ ಬಂದಿತ್ತಲ್ಲ ಸರ್, ಈಗ ಈಗ ಅದನ್ನ ಇದನ್ನ ಮಾಡ್ತಾರೆ ಸರ್.
ಇಲ್ಲ, ಹೊರಗಡೆ ಆಗಿದೆ. ಇಲ್ಲಿ ಸ್ಕ್ಯಾನ್ ಮಾಡ್ತಾ ಇದ್ದೀರಾ?
ಇದು ಚುನಾವಣೆ ಶಾಖೆ ಸರ್ ಮಾಡಿದ್ವಿ ಸರ್.
ಸ್ಕ್ಯಾನ್ ಮಾಡ್ತಿರೋದಿಲ್ಲ.
ಇಲ್ಲೆಲ್ಲ ಕ್ಲೀನ್ ಮಾಡ್ತೀವಿ.
ಇಲ್ಲಿ ಸ್ಕ್ಯಾನ್ ಮಾಡ್ತಾರಾ?
ಹಾಂ ಸರ್.
ಕೃಷ್ಣಕುಮಾರ್ ಇದೆಯಾ ಇಲ್ಲೆಲ್ಲಾದ್ರೂ? ಎಲ್ಲಿದೆ ಇಲ್ಲಿ ಮಂಡ್ಯದಲ್ಲಿ?
ಅವ್ರ ಹೆಸರು sir Sudeep. ಹಾಂ, Sudeep sir.
A P M C ಯಾರ್ಡಾ?
Sudeep So file ಹಾಕೋದಕ್ಕೆ.
ಬನ್ನಿ ಹೋಗೋಣ ಒಂದ್ಸಲ. ಎಷ್ಟು ಮಾಡ್ತಾ ಇದೀರಮ್ಮ ನೀವ್?
ಒಂದು ಒಂದು
ಎಷ್ಟು ಮಾಡ್ತಾ ಇದೀರಿ ಯೂಸಿಕ್ ಪರ್ ಡೇ?
ಸರ್ ನಿನ್ನೆ
ಸರ್, ಐದು ಸಾವಿರ ಚಿಲ್ಲರೆ ಆಗಿದೆ ಸರ್ ನಿನ್ನೆ.
ಹಾ,
ಐದು ಸಾವಿರ ಚಿಲ್ಲರೆ. ಸ್ಪೀಡ್ ಸ್ಕ್ಯಾನರ್ ಇದೆ ಸರ್, ಫೈವ್ ತೌಸಂಡ್ ಆಗಿದೆ
ಡೈಲಿ ಒಂದು ಫೋರ್ ಟು ಫೈವ್ thousand ಆಗ್ತಾ ಇದೆ ಸರ್.
ಅಲ್ರಿ, ಎಷ್ಟು ಜನ ಇದಾರೆ?
ಸರ್
ಆರು ಜನ ಇದಾರಲ್ವಾ?
ಆರು ಜನ ಇದೆ ಸರ್. ಅಂದರೆ ಏಳು ಸಾವಿರದ ಇನ್ನೂರು ಆಗಬೇಕು
ಆರಂದ್ರೆ ನೀವು ಏಳ್ ಸಾವಿರದ ಇನ್ನೂರು ಆಗ್ಬೇಕು ಪರ್ ಡೇ. ಆಗ್ತಾ ಇದೆಯಾ?
ನಿನ್ನೆ ಸರ್.
ಎಷ್ಟಾಗ್ತದೆ?
ನಿನ್ನೆಯಿಂದ ಸ್ಪೀಡ್ ಸ್ಕ್ಯಾನರ್ ಇದಾಗಿದೆ ಸರ್.
ಕೇಳಿದ್ ಕರೆಕ್ಟಾಗಿ ಆನ್ಸರ್ ಮಾಡ್ರಿ.
ಇಲ್ಲ ಸರ್, ನಿನ್ನೆ
ನಿನ್ನೆ ಎಷ್ಟಾಗಿದೆ ಅಂದ್ರೆ
ಐದು ಐದು ಸಾವಿರ ಸರ್.
ಐದು ಸಾವಿರ ಚಿಲ್ಲರೆ ಆಗಿದೆ ಸರ್ ನಿನ್ನೆ. ನಿನ್ನೆ ಇವರು ಸಿಂಗಲ್ ಅವರ ಸ್ಕ್ಯಾನರು ಒಂದು ಒಂಬೈನೂರ ಎಂಬತ್ತು, ಒಂಬೈನೂರ ನಲ್ವತ್ತು ಮಾಡಿದ್ದಾರೆ ಸರ್.
ಹ್ಮ್
ಅದು ಸ್ಪೀಡ್ ಸ್ಕ್ಯಾನರು ಎರಡು ಸಾವಿರ ಚಿಲ್ಲರೆ ಆಗಿದೆ sir.
ಈಗ ನೀವು thousand two hundred per day ಮಾಡ್ಲಿಲ್ಲ ಅವ್ರದ್ದೆಲ್ಲ ಸ್ಯಾಲ್ರಿ ಹೋಲ್ಡ್ ಮಾಡ್ಬೇಕು. ಸ್ಯಾಲ್ರಿ ಮಾಡಕ್ ಕೊಡ್ದೆ ಯಾರ್ದುವೆ.
ಎಸ್ ಅದೇ ಹೇಳಿದ್ದೀವಿ ಸರ್.
ಎಷ್ಟು ಮಾಡಿದಿರಪ್ಪ ನೀವು? ಎಷ್ಟು ಮಾಡಿದಿರಿ?
ಹೇಳಿ.
Thousand two hundred per day ಮಾಡ್ಲೇಬೇಕು. ನಿಮ್ದಮ್ಮ? ಹಾ, ನಿಮ್ದು ಅಲ್ರಿ, ನಿನ್ನೆ ಎಷ್ಟು ಮಾಡಿದ್ರಿ? ಮತ್ತೆ ಇವ್ರು ಟೂ ತೌಸಂಡ್ ಮಾಡ್ತಾರೆ, ಒಂದು ಟೂ
ಇಲ್ಲ, ಸ್ಪೀಡ್ ಸ್ಕ್ಯಾನರ್ ಸರ್ ಅದು.
ಅದು ಸ್ಪೀಡ್ ಇದೆ ಸರ್, ಇದು ಓವರ್ ಹೆಡ್
ಹಾ, ಅವರೇ ಸೆವೆನ್ ತೌಸಂಡ್ ಆಗ್ಬೇಕು ಎಲ್ಲರಿಂದ. ನಿಮ್ದು Thousand six hundred.
Thousand six hundred. Thousand six hundred. Thousand nine hundred.
ಮತ್ತೆ ಎಲ್ಲರೂ ತೌಸಂಡ್ ಮೇಲೆ ಹೇಳ್ತಾರೆ, ಮತ್ತೆ ಹೆಂಗೆ?
ಅವರು ಅಪ್ಲೋಡ್ ಮಾಡಿರೋ ಸರ್, ಅವ್ರು ಅಪ್ಲೋಡ್ ಮಾಡೋದು, ಇವರು ಸಿಂಗಲ್ ಸ್ಕ್ಯಾನ್ ಮಾಡೋದು sir.
ನೀವಿಬ್ಬರೇ ಇಬ್ಬರು ಕಡೆ.
But thousand two hundred ಆಗ್ಲೇಬೇಕು.
Yes sir.
ಯಾರು ಮಾಡ್ಲಿಲ್ಲ ಅಂದ್ರೆ ಅವ್ರದೆಲ್ಲ ನೀವು ಇದ್ರ ವಿತೌಟ್ ಮಾಡಿ, ಸ್ಯಾಲ್ರಿ ಮಾಡಬೇಡಿ ಪರ್ಮಿಷನ್ ಇಲ್ದಲ್ಲಿ. ಫುಲ್ ಅದೇ ರೀತಿ ಜೋಡಿಸ್ತಾ ಇದೆ ರೆಕಾರ್ಡ್ಸ್ ಅನ್ನ.
ಮತ್ತೆ ಸ್ಕ್ಯಾನ್ ಮಾಡಿ ವಾಪಸ್ ಹಂಗೆ ಇರಬೇಕು.
ಅದು ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಥವಾ ಹಿಂಗೆ
ಅಪ್ಲೋಡ್ ಮಾಡಿ.
ಡಿಸ್ಪೋಸಲ್ ಮಾಡಿ?
ಹೊಸ ಕಾಂಪ್ಯಾಕ್ಟರ್ಸ್ ಬಂದಿದ್ದು ಸರ್, ಈ ರೂಮಲ್ಲಿ ಅಳವಡಿಸಿದ್ವಿ ಸರ್. ಅವನ್ನೆಲ್ಲ ತೆಗೆದಿದ್ವಿ ಸರ್. ಈಗ ಇದು ಯೂಸ್ ಆಗ್ತದೆ ಸರ್ ಇನ್ನೊಂದು ಸ್ವಲ್ಪ. ಅದನ್ನ ಇದು ಸರ್ ಎ ಎಸ್
ಸಂಬಂಧಿಕ
ಅದು ನಮ್ಮದು
ಪಬ್ಲಿಕ್ ಅನ್ಕೊಂಡೆ. ಏರಿಯಾ ಯಾರೇ ಸೂಪರಿಂಟೆಂಡೆಂಟ್ ಯಾರಲ್ಲಿ?
ಎಲ್ಲಿ ಭಾಗ್ಯಲಕ್ಷ್ಮಿ ಎಲ್ಲಿ?
ಹೋಗಿದೆ ನಮ್ಮ ಇನ್ ಟೈಮು ಎಷ್ಟು ಜನಕ್ಕೆ ಹೋಗಿಲ್ಲ?
ಜನವರಿ ಮಂತದ್ದು. ಅಂದ್ರೆ ಜನವರಿ ಮಂತದ್ದು ಯಾರಿಗೂ ಹಾಕಿಲ್ಲ ಸರ್.
ಇದು ಡಿಸೆಂಬರ್ದು ಎಲ್ಲರದು ಹೋಗಿದೆ.
ಡಿಸೆಂಬರ್
ಎಷ್ಟು ಜನಕ್ಕೆ ಹೋಗಿಲ್ಲ? ಎಷ್ಟು ಜನ ನಿಮ್ದು ಆಧಾರ್ ಸೀಡಿಂಗ್ ಮಿಸ್ ಮ್ಯಾಚ್ ಆಗಿರೋ ಎಷ್ಟಿದೆ?
ಇಲ್ಲ, ಎಲ್ಲ ಬಂದಿದೆ. ಸರ್, ಪ್ರತಿ ಹೆಡ್ ಆಫೀಸ್ಗೆ ಹೋಗಿದೆ ಸರ್.
ಚೆಕ್ ಮಾಡ್ರಿ, ವೆರಿಫೈ ಮಾಡಿ.